ಇಲ್ಲಿ ಆಗೈತೆ ಅಂತ ಹೇಳ್ತಾ ಇದ್ರಿ, ಎಷ್ಟು ದಿವಸ ಆಯ್ತು ರೀ?
ಸರ್, ಈಗ ನಾವು 2022ರಾಗ ರೀ ಅಥಣಿ ತಾಲೂಕೊಳಗೆ SC STಗೆ ಸಂಬಂಧಪಟ್ಟಂಗೆ ದೌರ್ಜನ್ಯ ಕಾಯ್ದೆಗೆ ಸಂಬಂಧಪಟ್ಟ ಗೋಡೆ ಬರಹ ಮಾಡಿದ್ದು ರೀ.
ಹ್ಞೂ. ಹ್ಞೂ. ಹ್ಞೂ.
2022 ಇಲ್ಲಿವರೆಗೂ 3 ವರ್ಷ ಆಯ್ತು ರೀ ಸರ.
ಹಾಂ ರೀ.
ಈಗ ನಾವು ಪ್ರಾಪರ್ ನಮ್ಮದು ಹುಕ್ಕೇರಿ ರೀ.
ಹಾಂ ರೀ.
ನಾವು ಹುಕ್ಕೇರಿಂದ ಇಲ್ಲಿವರೆಗೂ ಬಂದ ಕಿಶಿಂದ್ರೆ 3 ವರ್ಷ ಹತ್ರ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿಗೆ ಅಪ್ ಆ್ಯಂಡ್ ಡೌನ್ ಮಾಡತ್ತೇವೆ ರೀ.
ಹಾಂ ರೀ.
ನಾವು PDOಗಳಿಗೆ ಭೇಟಿ ಆದ್ವಿ ರೀ. ಕಡಿಮೆ ಅಂದ್ರೆ ಒಂದು 10 ಸರಿ ಅವರಿಗೆ ಹೋಗಿ ಕಿಶಿಂದ ಭೇಟಿ ಆಗಿದ್ದೇವೆ ರೀ.
ಹ್ಞೂ.
ಅವ್ರ ಬಿಲ್ ಕೊಡ್ತೇವಂತ ಅಂತಾರೆ ಸರ್. ಇಲ್ಲಿವರೆಗೂ ಯಾವುದೇ ಬಿಲ್ಗಳನ್ನು ಪೇಡ್ ಮಾಡಿಲ್ಲ ನಮಗೆ. ಹೋದಾಗ ಒಂದೇ ಸಾರಿ ಆಶ್ವಾಸನೆ ಕೊಡ್ತಾರೆ, 4 ದಿವಸ ಬಿಟ್ಟು ಕೊಡ್ತೇವೆ ರೀ, 8 ದಿವಸ ಬಿಟ್ಟು ಕೊಡ್ತೇವೆ ಅಂತ ಕೊಡ್ತಾರೆ ರೀ.
ಬಿಲ್ಗಳು ಪೇಡ್ ಹ್ಞೂ. ಹ್ಞೂ.
ಆದರೆ ಯಾವುದೇ ರೀತಿಯಿಂದ ಇಲ್ಲಿವರೆಗೂ ನಮ್ಮದು ಯಾವುದೇ ರೀತಿ ಬಿಲ್ಗಳು ಪೇಡ್ ಮಾಡಿಲ್ಲ ರೀ. ಇದಕ್ಕೋಸ್ಕರ ನಾವು ತಾಲೂಕ್ ಪಂಚಾಯತಿಗೆ ಹೋಗಿಶಿಂದ ಲೆಟ್ರ್ ಕೊಟ್ಟು ಕಿಶಿಂದ ಅವ್ರಿಗೂ ಭೇಟಿ ಆಗಿದ್ದೇವೆ ರೀ. ಈಗ ಅವರು ಕೂಡ ಹಂಗೆ ಹೇಳಿದಾರೆ ರೀ. ಆದ್ರೆ ನಮ್ಗೆ ಇದರಿಂದ ಭಾಳ ತೊಂದರೆ ಆಗಿಬಿಟ್ಟೈತೆ ರೀ.
ಯಾವ್ಯಾವ ಪಂಚಾಯ್ತಿ ಕೊಟ್ಟಿಲ್ಲ ರೀ?
ನಾವು ಇಲ್ಲಿ ಅಥಣಿ ತಾಲೂಕು ಒಳಗೆ ರೀ ಟೋಟಲ್ ಇನ್ನು 11 ಪಂಚಾಯತಿ ನಮ್ಗೆ ಬಿಲ್ ಮಾಡ್ಬೇಕು ರೀ.
ಯಾವ್ಯಾವ ಪಂಚಾಯ್ತಿ ರೀ ಅವು?
ಶಂಕರಟ್ಟಿ ರೀ ಸರ್, ಒಂದು 30,000 ರೂಪಾಯಿ ಬಿಲ್ ಐತ್ರಿ.
ಹ್ಞೂ. ಹ್ಞೂ.
ಆಮೇಲೆ PK Naganur ರೀ 25,000 ರೂಪಾಯಿ ಕೊಡ್ಬೇಕು ರೀ. ಹಳ್ಯಾಳ 10,000 ರೂಪಾಯಿ ಐತ್ರಿ. ಮಲಾಬಾದು 30,000 ರೂಪಾಯಿ ಐತ್ರಿ. ಆಮೇಲೆ ಜುಂಜರ್ವಾಡು 15,000 ರೂಪಾಯಿ, ಕನ್ಯಾಳು 12,000 ರೂಪಾಯಿ, ಕೋಹಳ್ಳಿ 15,000 ರೂಪಾಯಿ ಐತ್ರಿ. ಆಮೇಲೆ ಮಧುಭಾವಿ 25,000 ರೂಪಾಯಿ ಕೊಡ್ಬೇಕು ರೀ. ಸಿದ್ದೇವಾಡಿ 10,000 ರೂಪಾಯಿ ಕೊಡ್ಬೇಕು ಸರ್. ಹಿಂಗೆ ರೀ ಟೋಟಲ್ 11 ಪಂಚಾಯತಿ ಗ್ರಾಮ ಪಂಚಾಯತಿ ಉಳ್ದವ್ರು ಸರ್ ನಮ್ಮದು.
ತಾಲೂಕು ಪಂಚಾಯ್ತಿ ಒಳಗೆ ನೀವು ಇದನ್ನು ಕೊಟ್ಟರೆ ಏನಂತಾರೆ ರೀ?
ಸರ್, ತಾಲೂಕ್ ಪಂಚಾಯತಿಯವ್ರಿಗೂ ಅವ್ರಿಗೂ ಹೋಗಿಶಿಂದ ಭೇಟಿ ಆದವ್ರು ಸರ್. 2ರಿಂದ 3 ಸಾರಿ ಅವ್ರಿಗೂ ಹೋಗಿ ಭೇಟಿ ಆಗಿದ್ದೇವೆ ಸರ್. ಅವರು ಲೆಟ್ರ್ ಕೊಡಂತ ಹೇಳಿದ್ರಿ, ಲೆಟ್ರು ಕೊಟ್ಟೇವ್ರಿ. ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆ ತೋರ್ಸಾನಿಲ್ಲ ಸರ್.
ಹ್ಞೂ.
ಅದಕ್ಕೆ ಇದರಿಂದ ನಮಗೆ ಭಾಳ ತೊಂದರೆ ಆಗೈತ್ರಿ. ಇದರಿಂದ ಯಾವ ನಮ್ಗೆ ಕಳಕಳಿ ವಿನಂತಿ ಸರ್, ನಮ್ಗೆ ನ್ಯಾಯ ಕೊಡಿಸ್ಬೇಕಂತ.
ತಮ್ಮ ಹೆಸರು?
ನಮ್ಮ ಹೆಸರು ಸಾತಗೌಡ ನಾಗನೂರಿ ಅಂತಾರೆ ಸರ್. ನಮ್ದು ಪ್ರಾಪರ್ ಹುಕ್ಕೇರಿ ರೀ.